Hey everyone, welcome to my new video. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಿಮಗೂ ಕೂಡ ಈ ಥರ glowing ಮತ್ತಂದರೆ clean and clear beautiful face ಬೇಕಾಗಿದ್ದರೆ ಈ ಫೇಸ್ ಪ್ಯಾಕನ್ನು ಖಂಡಿತ ಯೂಸ್ ಮಾಡಿ.
ಹಿಂಗೆ ಇರ್ಬೇಕು, ಹಿಂಗೆ ಇರಬಾರ್ದು.
ಇವು ಫೇಸ್ ಪ್ಯಾಕ್ ಅಂದರೆ ಇದು ಗುಲಾಬ್ ಜಲ್ ಪೌಡರ್ ಇದೆ. ನೀವು ಆನ್ಲೈನ್ ಸ್ಟೋರಲ್ಲಿ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ನಾನಿದು ಪ್ಯಾಕ್ ಮಾಡ್ತಾ ಇದ್ದೀನಲ್ಲ, ತುಂಬ ಮ್ಯಾಜಿಕಲ್ ಪ್ಯಾಕ್ ಇದೆ. ಇದರಲ್ಲಿ ನಿಮ್ಮ ಪಿಗ್ಮೆಂಟೇಷನ್ ಮತ್ತಂದರೆ ಬ್ಲ್ಯಾಕ್ ಹೆಡ್ಸ್, ಪಿಂಪಲ್ಸ್ ಎಲ್ಲಷ್ಟು ಸ್ಕಿನ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಚಂದನ್ ಪೌಡರ್ ಇದೆ. ಅಂದರೆ ಇವು ಸ್ಕಿನ್ ಪೌಡರ್ ಏನಿದೆಯಲ್ಲ ಎಲ್ಲಷ್ಟು ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ರೋಸ್ ಪೌಡರ್, ಮುಲ್ತಾನಿ ಮಿಟ್ಟಿ, ಚಂದನ್ ಪೌಡರ್, ಮತ್ತು ಇನ್ನೊಂದು ಏನಂದರೆ orange powder, orange peel powder, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಪೌಡರ್ ಇದೆಲ್ಲ ತುಂಬ ಮ್ಯಾಜಿಕಲ್ ಇದೆ. ನಿಮಗೂ ಕೂಡ ಗೊತ್ತು ಇದ್ರ ಬೆನಿಫಿಟ್ ತುಂಬಾ ಇರುತ್ತೆ. ಫೇಸಿಗೆ ಅಂದರೆ ಹೇಳಿ ಮಾಡಿಸಿದ್ದು ಅನ್ಬೋದಾ. ಇವಾಗ ನೀಮ್ ಪೌಡರ್ ಹಾಕೋತಾ ಇದ್ದೀನಿ. ಈ ನೀಮ್ ಪೌಡರ್ ಕೂಡ ನಿಮ್ಮ ಫೇಸಿಗೆ ಪಿಂಪಲ್ಗೆ ಖಂಡಿತ ತುಂಬ ಲಾಭದಾಯಕ ಇರುತ್ತೆ. ಸೊ ನಾ ಹೇಳ್ತೀನ ಇಲ್ಲ, ನಿಮಗೆ all skin problem one solution packs ತಂದಿದ್ದೀನಿ. ಸೊ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದೇ ಪ್ಯಾಕ್ ಅಲ್ಲ ಫ್ರೆಂಡ್ಸ್, ಇದರಲ್ಲಿ ನಾನು 3 ಫೇಶಿಯಲ್ ಪ್ಯಾಕ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಮದುವೆ ಇದೆ, ಇಲ್ಲಾಂದರೆ ಫಂಕ್ಷನ್ ಇದೆ, ಇಲ್ಲಾಂದರೆ ನಿಮ್ಮ ಡೈಲಿ ಗ್ಲೋ ಬೇಕಾಗಿತ್ತಂದರೆ ಈ ವಿಡಿಯೋನ ಖಂಡಿತ ಎಂಡ್ ತನಕ ನೋಡಿ. ಯಾಕಂದರೆ ಇದು ಒಂದೇ ಪ್ಯಾಕ್ ನಾನು ಹೇಳ್ತಾ ಇಲ್ಲ. ಈ ಪ್ಯಾಕಲ್ಲಿ ನಾವು ಸ್ವಲ್ಪ ನೀರು ಬೆರೆಸೋಣ. ನಿಮ್ಮಲ್ಲೇ ನೀರಿಲ್ಲ ಅಂದರೆ ಅದರಲ್ಲಿ ರೋಸ್ ವಾಟರ್ ಕೂಡ ಹಾಕ್ಬೋದು. ನಾನು ಸ್ವಲ್ಪ ಇದರಲ್ಲಿ ನೀರು ಬೆರೆಸ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಥಿಕ್ ಬೆಟರ್, ಅಂದರೆ ಈ ಥರ ಥಿಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ತುಂಬ ಚಾಕ್ಲೇಟಿ ಸ್ಮೆಲ್ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಅದ್ರ ಒಳಗೆ ಚಂದನ್ ಪೌಡರ್ ಇರುತ್ತಲ್ಲ, ಅದರಲ್ಲಿ ರೋಸ್ ಪೌಡರ್, ನೀಮ್, ಆರೆಂಜ್ ಮತ್ತಂದರೆ ಮುಲ್ತಾನಿ ಮಿಟ್ಟಿ ಎಲ್ಲಷ್ಟು ಮಿಕ್ಸ್ ಆಗಿದೆ. ಗುಡ್ ಅಲ್ವಾ? ಇವಾಗ ಏನಿದೆಲ್ಲ ಇದು ಫಸ್ಟ್ ಆಲೂಗಡ್ಡೆ ತಗೋತಾ ಇದ್ದೀನಿ. ಇದು ಪೊಟ್ಯಾಟೋಗ ಚೆನ್ನಾಗಿ ಇದಕ್ಕೆ ಕ್ರಷ್ ಮಾಡೋಣ ಈ ಥರ. ಇದರಲ್ಲಿ 3 ಪ್ಯಾಕ್ ಹೇಳ್ಕೊಡ್ತಾ ಇದ್ದೀನಿ. ಈ 3 ಪ್ಯಾಕ್ ತುಂಬ ಮ್ಯಾಜಿಕಲ್ ಇದೆ. ನಿಮ್ಮದು ಸ್ಕಿನಲ್ಲಿ ಡರ್ಟ್ ಇದೆ ಮತ್ತಂದರೆ ಸ್ವಲ್ಪ ಕ್ಲೀನ್ಸಿಂಗ್ ಬೇಕಾಗಿದ್ದರೆ ಇದು ತುಂಬ ಒಳ್ಳೆಯದು ಪೊಟ್ಯಾಟೊ. ಸೊ ಪೊಟ್ಯಾಟೊದು ತುಂಬ ಚೆನ್ನಾಗಿ ನಾವು ಈ ಥರ ಕ್ರಷ್ ಮಾಡ್ಕೊಳ್ಳೋಣ. ಕ್ರಷ್ ಮಾಡಿಕೊಂಡು ನೋಡಿ ಮುಂದೆ ಏನಾಗುತ್ತೆ ಅಂತ. ಇದರಲ್ಲಿ 3 ಪ್ಯಾಕ್ ಹೇಳಿದ್ದೀನಿ. ಈ 3 ಪ್ಯಾಕಲ್ಲಿ ಇನ್ನೊಂದು ಪ್ಯಾಕ್ ಮಾಡೋದು ಬಾಕಿ ಇದೆ. ಇದು ಹೆಂಗೆ ಅಪ್ಲೈ ಮಾಡಬೇಕು, ಎಷ್ಟು ನಿಮಿಷ ನಿಮ್ಮ ಫೇಸಲ್ಲಿ ಇಟ್ಕೋಬೇಕು ಎಲ್ಲನೂ ಈ ವಿಡಿಯೋಲಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ಯಾರು ನೋಡಿದ್ದೀರಾ, ನಿಮ್ಮ ಸ್ಕಿನ್ಗೆ ನೀವು ನ್ಯಾಚುರಲಿ ಮತ್ತಂದರೆ ಆರ್ಗ್ಯಾನಿಕ್ ಆಗಿ ಆರ್ಗ್ಯಾನಿಕ್ ಆಗಿ ನಿಮ್ಮ ಫೇಸ್ ಪ್ಯಾಕ್ ಮಾಡ್ಕೋತಾ ಇದ್ದೀರಾ ಅಂದರೆ ಈ ವಿಡಿಯೋ ಖಂಡಿತ ನಿಮಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫೇಸ್ ಅಂದರೆ ಇಷ್ಟೊಂದು glowing ಆಗುತ್ತೆ, ನೀವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನೀವು ನೋಡಿ, ಇವಾಗ ಈ ಜ್ಯೂಸನ್ನು ನಾನು ತೆಗಿತಾ ಇದ್ದೀನಿ. ನೋಡಿ, ಇದ್ರ ಜ್ಯೂಸ್, ಪೊಟ್ಯಾಟೊ ಜ್ಯೂಸ್ ಇರುತ್ತಲ್ಲ, ತುಂಬ ಒಳ್ಳೆಯದು ಸ್ಕಿನ್ಗೆ. ಪಿಂಪಲ್ ಮತ್ತಂದರೆ ನಮ್ಮ ಡಾರ್ಕ್ ಸರ್ಕಲ್ ಮತ್ತು ಏನಂತಾರಲ್ಲ ಪಿಗ್ಮೆಂಟೇಷನ್, ಇದು ಎಲ್ಲನೂ ದೂರ ಆಗುತ್ತೆ. ಅಂದರೆ ತುಂಬಾ ಲಾಭದಾಯಕ, ಬೇಗನೆ ಹೊರಟು ಹೋಗುತ್ತೆ. ವೀಕ್ಲಿ ಆ್ಯಸ್ ವೀಕ್ಲಿ ಇಲ್ಲ ಮಂತ್ಲಿ ನೀವು ಇದು ಅಪ್ಲೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಈ ಥರ ನಾನು ಜ್ಯೂಸ್ ತಗೋತಾ ಇದ್ದೀನಿ. ತುಂಬ ಚೆನ್ನಾಗಿ ಜ್ಯೂಸ್ ತಗೋಬೇಕು. ಇದರಲ್ಲಿ ನೀವು ಮನೆಯಲ್ಲಿನೇ ಐಟಮ್ ಸಿಗುತ್ತೆ, ಬಟ್ ಅದು ಒಂದೇ ನೀವು ಆನ್ಲೈನ್ ಮಾಡಬೇಕು ಆ ಪೌಡರನ್ನು. ಸೊ ಸೆಕೆಂಡ್ ಏನಿದೆ, ಇದರಲ್ಲಿ ಸ್ವಲ್ಪ ಲಿಂಬೆಹಣ್ಣು ಹಿಂಡಬೇಕು. ಈ ಥರ ನಾನು ಒಂದು ಚಿಕ್ಕ ಪೀಸ್ ಅಂದರೆ ನಿಂಬೆಹಣ್ಣು ಸ್ವಲ್ಪ ಹಿಂಡ್ತಾ ಇದ್ದೀನಿ. ಇದು ಕೂಡ ವಿಟಮಿನ್ ಸಿ ಇರುತ್ತೆ. ಸೊ ನೀವು ವಿಟಮಿನ್ ಸಿ ಇದ್ದರೆ ನಿಮ್ದು ಎಲ್ಲಷ್ಟು ಬಿಸಿಲಲ್ಲಿ ತಿಗಾಡಿರಾ, ಇಲ್ಲಾಂದ್ರೆ ಸ್ವಲ್ಪ ಡಸ್ಟ್ ಇದೆ, ಎಲ್ಲಷ್ಟು ಹೊರಟೋಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ನೋಡಿ, ಈ ಥರ ನಾನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದಾ? ನೋಡಿ, ಇವಾಗ 3 ಪ್ಯಾಕ್ ಅಂದರೆ ಥರ್ಡ್ ಪ್ಯಾಕ್ ಏನಿದೆ ಅಂದರೆ ಇದು ಸಿಂಪಲ್ ಮತ್ತು ಎಲ್ಲರಿಗೂ ಕೂಡ ಗೊತ್ತು. ಇದು ಕರ್ಡ್ ಇದೆ ಮತ್ತು ಇದು ಕಡಲೆ ಹಿಟ್ಟಿದೆ. ಇದು ಚೆನ್ನಾಗಿ ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮ್ಮ ಸ್ಕಿನ್ಗೆ ಫಿಟ್ ಇಡುತ್ತೆ ಮತ್ತಂದರೆ ಯಂಗ್ನೆಸ್ ಬರುತ್ತೆ. ಸೊ ಇದು ಕೂಡ ನೀವು ಹಚ್ಕೊಳ್ಳೇಬೇಕು. ಈ 3 ಪ್ಯಾಕನ್ನು ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ನೀವು ಫೇಶಿಯಲ್ ಮಾಡ್ಕೊಂಡಕ್ಕಿಂತ ಜಾಸ್ತಿ ಗ್ಲೋ ಬರುತ್ತೆ. ನೀವು ಇದ್ರ ಬಿಲೀವ್ನೇ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಇದು ಹೆಂಗೆ ಅಪ್ಲೈ ಮಾಡ್ಕೋಬೇಕು ಅದು ಕೂಡ ಇದರಲ್ಲಿ ಹೇಳ್ತಾ ಇದ್ದೀನಿ.
ಅದು ಕರಡಿ ಇಲ್ಲೇ ತೊಗೊಂಬರ್.
ಫಸ್ಟ್ ಆಫ್ ಆಲ್ ನಿಮ್ಮ ಫೇಸ್ಗೆ ಚೆನ್ನಾಗಿ ಫೇಸ್ ವಾಶ್ ಎಲ್ಲ ತೊಳ್ಕೊಳ್ಳೋರಿ. ಆಮೇಲೆ ನಾವು ಫಸ್ಟ್ ಆಫ್ ಆಲ್ ಇದು ಪೊಟ್ಯಾಟೊ ಜ್ಯೂಸ್ ಇದೆಲ್ಲ, ನಾವು ಅದು ಪೊಟ್ಯಾಟೊದು ರಸ ತಕ್ಕೊಂಡಿದ್ದೀವಲ್ಲ, ಅದು ಕ್ಲಿನ್ಸಿಂಗ್ ಆಗಿ ಯೂಸ್ ಆಗುತ್ತೆ. ಸೊ ಫಸ್ಟ್ ಅದೇ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ನಿಮ್ಮ ಫೇಸಿಗೆ ಈ ಥರ ಅಪ್ಲೈ ಮಾಡಿಕೊಂಡು ನಿಮ್ಮ ಎರಡು ಕೈಲಿ ಮಸಾಜ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಈ ಥರ ನಿಮ್ಮ ಸ್ಕಿನ್ಗೆ ನೀವು ಚೆನ್ನಾಗಿ ಈ ಥರ ಮಾಲಿಶ್ ಮಾಡ್ಕೋಬೇಕು. ಎಲ್ಲೆಲ್ಲಿ ನಿಮಗೆ ಡಾರ್ಕ್ ಸರ್ಕಲ್ ಪ್ರಾಬ್ಲಮ್, ನಿಮ್ಮ ಐಸ್ ಕೆಳಗಡೆ ಡಾರ್ಕ್ ಸರ್ಕಲ್ ಆಗ್ತಾ ಇದ್ರೆ ಅಲ್ಲಿ ಕೂಡ ಚೆನ್ನಾಗಿ ಮಾಲಿಶ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಪೊಟ್ಯಾಟೊ ಪ್ಯಾಕ್ ಇದೆಯಲ್ಲ, ಅದು ಹೇಳಿ ಮಾಡಿಸಿದ್ದು, ಯಾಕಂದರೆ ಅದರಲ್ಲಿ ಪೂರ್ತಿ ಡಲ್ಟ್ ಹೋಗುತ್ತೆ. ಸೊ ನಿಮ್ಮ ಡಾರ್ಕ್ ಸರ್ಕಲ್, ಡಾರ್ಕ್ ಏರಿಯಾ ಮತ್ತಂದರೆ ಪಿಂಪಲ್ಸ್ ಮತ್ತಂದರೆ ಆ್ಯಕ್ನೆ, ಪಿಗ್ಮೆಂಟೇಷನ್ ಎಲ್ಲಷ್ಟು ಸಾಲ್ವ್ ಆಗುತ್ತೆ. ಸೊ ನೀವು ಇದು ವೀಕ್ಲಿ ಮಾಡ್ಕೋಬೋದು, ಇಲ್ಲ ಮಂತ್ಲಿನೂ ಮಾಡ್ಕೋಬೋದು. ವೀಕ್ಲಿ ಮಾಡ್ಕೊಂಡ್ರೆ ತುಂಬ ಬೆಸ್ಟ್ ಅನ್ಕೋಬೋದಾ. ತುಂಬ glowing ಮತ್ತಂದರೆ ತುಂಬ ನ್ಯಾಚುರಲ್. ನೀವು ಹೈಲೈಟ್ ಹಚ್ಕೊಂಡಿರಾ ಈ ಥರ ನಿಮಗೆ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಷ್ಟೊಂದು glowing. But this is your beauty, natural ಆಗಿರುತ್ತೆ. ಸೊ ನಾನು ಈ ಥರ ಹಚ್ಕೊಂಡು ಇವಾಗ ತೊಳ್ಕೊಂಡು ಬರ್ತೀನಿ ನೋಡಿ. ನೋಡಿ, ಈ ಥರ ತುಂಬ ಕ್ಲೀನಾಗಿದೆ ಮುಖ, ತುಂಬ ತುಂಬ ಕ್ಲೀನಾಗಿದೆ. ನೋಡ್ಬೋದಾ, ವ್ಯತ್ಯಾಸ ಗೊತ್ತಾಗುತ್ತೆ ನಿಮಗೆ ಫಸ್ಟಿಂದು ಇವಾಗಿಂದು. ಸೊ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನೀವು ಕೂಡ ಈ ಥರ ಪ್ಯಾಕನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಮಾರ್ಕೆಟಲ್ಲಿ ಸಿಗೋ ಎಲ್ಲ ಪ್ರಾಡಕ್ಟಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ ಅದರದ್ದು ಎಫೆಕ್ಟ್ ಇರುತ್ತೆ, ಬಟ್ ಕಾಲಾಂತರ ಆಗಿ ಹೋಗ್ಬಿಡುತ್ತೆ. ಬಟ್ ಇದು ನ್ಯಾಚುರಲ್ ಆಗಿ ಹಚ್ಕೊಂಡಿದ್ದು ನಿಮಗೆ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಪ್ಲಸ್ ಹೈಜೆನಿಕ್ ಇರುತ್ತೆ, ಯಾವುದು ನಿಮಗೆ ಸ್ಕಿನ್ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ತುಂಬ ದಿನ ತನಕ ನಿಮ್ಮ skin glowing ಇರುತ್ತೆ. ಸೊ ಇವಾಗ ನೆಕ್ಸ್ಟ್ ಏನಿದೆ ಅಂದರೆ ಕಡಲೆ ಹಿಟ್ಟು, ಸ್ವಲ್ಪ ಮೊಸರು, ಅದರಲ್ಲಿ ಹಳದಿ ಹಾಕಿದ್ದೆಲ್ಲ ಆ ಪ್ಯಾಕನ್ನು ಹಚ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ನೀವು ಕೈಯಲ್ಲಿ ಮಾಲಿಶ್ ಮಾಡಿಕೊಂಡು 15 ಇಲ್ಲ 20 ಮಿನಿಟ್ ನೀವು ಅದು ಡ್ರೈ ಆಗೋ ತನಕ ಬಿಡಬೇಕು. ಯಾಕಂದರೆ ಇದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಸ್ಕಿನ್ಗೆ ಕಿಚಾವಿದ್ರೆ ಚೆನ್ನಾಗಿ ಫಿಟ್ ಇಡುತ್ತೆ. ಕೆಲವೊಬ್ರು ಸ್ಕಿನ್ ಏನಂದರೆ ಏಜ್ ಆಗೋದಿನ ಸ್ಕಿನ್ ಹಿಂಗೆ ಇಳಿದು ಬೀಳುತ್ತಿರುತ್ತೆ. ಅಂದರೆ ಗಲ್ಲ ಇಲ್ಲಿ ಒಂದು ಏಜ್ನೆಸ್ ಕಾಣುತ್ತೆ ಅಲ್ಲ, ಈ ಹಚ್ಕೊಳ್ಳೋದ್ರಿಂದ ಟೈಟ್ ಇರುತ್ತೆ ನಮ್ಮ ಸ್ಕಿನ್. ಪ್ಲಸ್ ನೀವು ಟ್ಯಾನ್ ಆಗಿದ್ರೆ ನಿಮ್ಮ ಸ್ಕಿನ್ಗೆ, ನೀವು ಹೊರಗಡೆ ತಿರುಗಾಡ್ತಾ ಇದ್ದೀರಾ, ಕಾಲೇಜ್ ಸ್ಟೂಡೆಂಟ್ ಇದ್ದೀರಾ ಇಲ್ಲ ವರ್ಕರ್ ಇದ್ದೀರಾ ಅಂದರೆ ಟ್ಯಾನ್ ಆಗಿದ್ರೆ ಇದು ಟ್ಯಾನ್ ಪೂರ್ತಿಯಾಗಿ ರಿಮೂವ್ ಮಾಡುತ್ತೆ. ಸೊ ನೋಡಿ, ಇವಾಗ ತೊಳ್ಕೊಂಡು ಬರ್ತಾ ಇದ್ದೀನಿ. ಇವಾಗ ನೋಡ್ರಿ ತುಂಬ ಶಾಕ್ ಆಗ್ತೀರಾ ನೋಡಿ, ಎಷ್ಟೊಂದು glowing ಆಗಿದೆ. ಫುಲ್ ಇವಾಗ ಮಿಂಚ್ತಾ ಇದೆ ಮುಖ. ಏನು ಹಚ್ಕೊಳ್ಳಾರೇನೆ ಎಷ್ಟೊಂದು ಮುಖ glowing ಆಗುತ್ತೆ. ನೀವು ನಾರ್ಮಲ್ ಆಗಿ ಈ ಥರ ಇದ್ರೂ ಕೂಡ ಯಾರಿಗೂ ಗೊತ್ತೇ ಆಗೋದಿಲ್ಲ ನೀವು ಮೇಕಪ್ ಅಪ್ಲೈ ಮಾಡಿಲ್ಲ ಅಂತ. ಈಗ ಇವಾಗ ಏನಿದೆ, ಗರ್ಲ್ಸ್ ಜಾಸ್ತಿ ಮೇಕಪ್ ಹಚ್ಕೋತಾರೆ. ಸ್ಕಿನ್ ಮಿಂಚಬೇಕಾದ್ರೂ ಹೈಲೈಟರ್, ವೈಟ್ ಬೇಕಾದರೆ ಫೌಂಡೇಶನ್, ಬಟ್ natural ಆಗಿ ಯಾರೂ ಇರೋದಿಲ್ಲ. ಇವಾಗ natural ಆಗಿ ಇರೋಕ್ಕೆ natural ಪ್ರಾಡಕ್ಟ್ ಯೂಸ್ ಮಾಡಿ. ನೋಡಿ, ಚೀಕ್ಸ್ ಎಷ್ಟೊಂದು ಮಿಂಚ್ತಾ ಇದೆ, ನೀವು ನೋಡ್ಬೋದಾ. ಇದು ಲಾಸ್ಟ್ ಅಂದರೆ ಈ ಪ್ರಾಡಕ್ಟನ್ನು ಎಲ್ಲ ಮಿಕ್ಸ್ ಮಾಡಿದ್ದು ನಾನು ಹೇಳಿದ್ದಲ್ಲ, rose water, neem powder, Chandan ಗುಲ, ಮತ್ತಂದರೆ ಇನ್ನೊಂದು ಯಾವುದು, neem powder, rose water, Chandan, Multani mitti, orange peel powder, ಇವೆಲ್ಲಷ್ಟು mix ಮಾಡಿದ್ದು ಇದು ಮ್ಯಾಜಿಕಲ್ ಪ್ಯಾಕ್ ಇದೆ. ನಿಮ್ಮಲ್ಲೇ ಇಲ್ಲ ಅಂದರೆ ಖಂಡಿತ ಇದು ನಾನು ಪರ್ಪಲಲ್ಲಿ ಆರ್ಡರ್ ಮಾಡಿದೆ, ತುಂಬ ಚೆನ್ನಾಗಿದೆ, ಫುಲ್ natural ಆಗಿದೆ. ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ನೀವು ಬೇರೆ ಬೇರೆ ಫೇಸ್ ಪ್ಯಾಕ್ ಮಾಡಿಕೊಂಡು ಹಚ್ಕೋಬೋದು. ಬಟ್ ಈ ಫೇಸ್ ಪ್ಯಾಕ್ ಸ್ಮೆಲ್ ಮತ್ತಂದರೆ ಇದ್ರ ಎಫೆಕ್ಟ್ ನೋಡಿದ್ರೆ ನೀವು ಫುಲ್ ಶಾಕ್ ಆಗ್ತೀರಾ. ತುಂಬ ಚೆನ್ನಾಗಿದೆ, ತುಂಬ ನನಗೆ ಅಂದರೆ ತುಂಬ ಇಷ್ಟ. ಇವಾಗ 1 ಇಯರ್ ಆಗ್ತಾ ಇದೆ ನಾನು ಇದು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನನಗೆ ಯಾವುದು ಮಾರ್ಕೆಟಲ್ಲಿ ಸಿಗೋದ ಫೇಶಿಯಲ್ ಕಿಟ್ದ ಅವಶ್ಯಕತೆಯೇ ಇಲ್ಲ. ಪ್ಲಸ್ ನಾನು ಎಕ್ಸ್ಟ್ರಾ ಮೇಕಪ್ ಕೂಡ ಹಚ್ಕೊಳ್ಳೋದೇ ಇಲ್ಲ. ಫುಲ್ natural ಆಗಿ ನಮ್ಮ skin glowing ಇದೆ, ನಮ್ಮ ಫೇರ್ನೆಸ್ ಇದೆ, ಯಾವುದು ಪಿಗ್ಮೆಂಟೇಷನ್ ಇಲ್ಲ, ಪಿಂಪಲ್ಸ್ ಇಲ್ಲ ಅಂದರೆ ನಮಗೆ ಮೇಕಪ್ ಅವಶ್ಯಕತೆಯೇ ಇರೋದಿಲ್ಲ. ಯಾಕಂದರೆ ನಾವು natural ಆಗಿ ಬ್ಯೂಟಿಫುಲ್ ಕಾಣ್ತಾ ಇದ್ದೀವಿ ಅಂದರೆ ಮೇಕಪ್ ಅವಶ್ಯಕತೆ ಇಲ್ಲ. ಯಾಕಂದರೆ ಇವಾಗ ನೋಡ್ತಾ ಇದ್ದೀರಾ, ನ್ಯೂಸ್ ಕೂಡ ಬರ್ತಾ ಇದೆ, ಮೇಕಪ್ಪಲ್ಲಿ ಜಾಸ್ತಿ ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾರೆ ಅಂತ. So don't buy any makeup. ಅಂದರೆ ಜಾಸ್ತಿ ಮೇಕಪ್ ಹಚ್ಕೊಳ್ಳಿ, ಬಟ್ ಡೈಲಿ ವೇರ್ಗೆ ಜಾಸ್ತಿ ಮೇಕಪ್ ಹಚ್ಕೊಳ್ಳಿ, ನಿಮ್ಮ ಸ್ಕಿನ್ಗೆ ಕೂಡ ಚೆನ್ನಾಗಿರೋದಿಲ್ಲ. ತುಂಬ ಡ್ರೈ ಆಗಿದೆ. ಇವಾಗ ಫೇಸ್ ವಾಶ್ ಮಾಡಿದ್ದೀನಿ. ಇವಾಗ ನೋಡ್ತಾ ಇದ್ದೀರಾ ಎಷ್ಟೊಂದು ಶಾಕ್ ಆಗೋ ಥರ ತುಂಬ ಚೆನ್ನಾಗಿ ಮಿಂಚ್ತಾ ಇದೆ ನನ್ನ ಮುಖ. ನನಗೆ ರೀ ನನ್ನ ಮುಖ ನೋಡಿದ್ರೆ ಫುಲ್ ಶಾಕ್ ಆಗ್ತಾ ಇದೆ. ಮತ್ತಂದರೆ ತುಂಬ ಅಂದರೆ ಒಳಗಡೆದಿಂದ ಗುಡ್ ವೈಬ್ಸ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಮಿಂಚ್ತಾ ಇದೆ. ಸೊ ನೀವು ಎಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಖಂಡಿತ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಮತ್ತಂದರೆ ಫೇರ್ನೆಸ್ ಬಂದಿದೆ. ತುಂಬ ಚೆನ್ನಾಗಿ ಫೇಸ್ ಪ್ಯಾಕ್ ಇದೆ. ನೀವು ಕೂಡ ಆರ್ಡರ್ ಮಾಡ್ಕೋಬೇಕಂದಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಆ ಪೌಡರ್ದು. ನೀವು ಅದರಲ್ಲಿ ನಿಮ್ಮದು ಹೇರ್ ಪ್ಯಾಕ್ನು ಕೂಡ ಸಿಗುತ್ತೆ. ನಾನು 9 ಇಲ್ಲ 11 ಪೌಡರ್ಸ್ ಇದ್ದಿದ್ದು. ಸೊ ಹೇರ್ ಮತ್ತು ಸ್ಕಿನ್ ಎರಡೂ ಕೂಡ ಯೂಸ್ ಆಗುತ್ತೆ. ಈ ಥರ ನಿಮ್ಮ ಸ್ಕಿನ್ ಆಗಬೇಕಂದ್ರೆ ಖಂಡಿತ ಈ ಮೂರು ಪ್ಯಾಕನ್ನು ಹಚ್ಕೊಳ್ಳಿ. ತುಂಬ ಬ್ಯೂಟಿಫುಲ್ಲಾಗಿ ನ್ಯಾಚುರಲಿ ತುಂಬ ಪಿಂಕಿ ಪಿಂಕಿ ಕಾಣ್ತೀರಾ, ವೈಟಾಗಿ ನೋಡ್ಬೋದಾ. ನಾ ತುಂಬ ಶಾಕ್ ಆಗಿದ್ದೀನಿ. So I love this my face and I love this my ಇಷ್ಟೇ. ಇವಾಗ ಲಾಸ್ಟ್ ಏನಿದೆ ಅಂದರೆ ಮಾಯ್ಶ್ಚರೈಸರ್. ಯಾಕಂದರೆ ಇವಾಗ ಇಷ್ಟೆಲ್ಲ ಹಚ್ಕೊಂಡಿರ್ತಿಲ್ಲ, ಸ್ವಲ್ಪ ಡ್ರೈ ಆಗುತ್ತೆ. ಸೊ ಮಾಯ್ಶ್ಚರೈಸರ್ ಮಾಡ್ಕೊರಿ ನಿಮ್ಮ ಫೇಸ್ಗೆ. ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಮಾಮಾಅರ್ತ್ ಮಾಯ್ಶ್ಚರೈಸರ್. ಇದು ಲೆಮನ್ದಿದೆ. ಸೊ ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ನಾನು ಮಾಯ್ಶ್ಚರೈಸರ್ ಹಚ್ಕೊಂಡು ನನ್ನ ಫೇಸ್ಗೆ ಮಾಯ್ಶ್ಚರೈಸ್ ಮಾಡ್ಕೋತಾ ಇದ್ದೀನಿ. So thank you, bye.